ಸುಪ್ರೀಂ ಕೋರ್ಟ್ನ ಏಳು ಮಂದಿ ನ್ಯಾಯಮೂರ್ತಿಗಳು ನಿರ್ಣಯದಂತೆ ಒಳ ಮೀಸಲಾತಿ ಜಾರಿಗಾಗಿ ಕರ್ನಾಟಕ ಸರ್ಕಾರ ರಚಿಸಿರುವ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗ ನೀಡಿರುವ ಮಧ್ಯಂತರ ವರದಿ ಮಾದಿಗ ವಿರೋಧಿಯಾಗಿದ್ದು, ಸರ್ಕಾರವೇ ಹೇಳಿ ಬರೆಸಿದ ವರದಿಯಾಗಿದೆ. ಇದರ ವಿರುದ್ಧ ಹೋರಾಟ ರೂಪಿಸಬೇಕು ಎಂದು ಮಾದಿಗ ದಂಡೋರ ರಾಜ್ಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಬುಳ್ಳಹಳ್ಳಿ ರಾಜಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪರಿಶಿಷ್ಟ ಜಾತಿಯಲ್ಲಿ ಅತಿ ಹಿಂದುಳಿದಿರುವ ಮಾದಿಗ ಸಮುದಾಯ 3 ದಶಕಗಳ ಹೋರಾಟಕ್ಕೆ ನ್ಯಾಯ ದೊರೆಯಬಹುದು ಎಂದು ಚಾತಕ ಪಕ್ಷಿಗಳಂತೆ ಕಾಯುತ್ತಲೇ ಇದ್ದೇವೆ. ಸರಕಾರ ಮಾತ್ರ ಒಂದೊಂದು ನೆಪ ಮಾಡಿ ಮುಂದೂಡುತ್ತಲೇ ಬಂದಿದೆ. ಗುರುವಾರ ಸಲ್ಲಿಕೆಯಾಗಿರುವ ಮಧ್ಯಂತರ ವರದಿ ಸಹ ನಮ್ಮ ನ್ಯಾಯಯುತ ಬೇಡಿಕೆಯನ್ನು ಮುಂದಕ್ಕೆ ಹಾಕುವ ಮತ್ತೊಂದು ಪ್ರಯತ್ನವಾಗಿದೆ ಎಂದರು. ಪರಿಶಿಷ್ಟ ಜಾತಿಯಲ್ಲಿನ 101 ಸಮುದಾಯಗಳಲ್ಲಿ ಅತಿ ಹಿಂದುಳಿದಿರುವ ಮಾದಿಗ, ದಕ್ಕಲಿಗ, ಸಮಗಾರ, ಜಾಡಮಾಲಿಗಳಿಗೆ ಸಾಕಷ್ಟು ವಂಚನೆಯಾಗಿದೆ. ಎಂಪರಿಕಲ್ ಡೇಟಾ ಪಡೆಯಲು ಮತ್ತೊಂದು ಸಮೀಕ್ಷೆ ಮಾಡುತ್ತಿರುವಂತೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ಅಗತ್ಯವಾದರೂ ಏನಿತ್ತು ಎಂದು ಪ್ರಶ್ನಿಸಿದರು. ನಿಖರವಾದ ದಾಖಲೆಗಳಿಗಾಗಿ ಈಗಾಗಲೇ ನಮ್ಮ ಬಳಿ ನ್ಯಾಯಮೂರ್ತಿ ಸದಾಶಿವ ಆಯೋಗ, ಕಾಂತರಾಜು ವರದಿ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಗಳಿವೆ. ಇವುಗಳನ್ನು ಕ್ರೋಢೀಕರಿಸಿ 101 ಜಾತಿಗಳಿಗೂ ನ್ಯಾಯ ಒದಗಿಸಬಹುದಾಗಿತ್ತು. ಆದರೆ ನಮಗೆ ನ್ಯಾಯ ನಿರಾಕರಿಸುವ ಉದ್ದೇಶದಿಂದಲೇ ಒಳ ಮೀಸಲಾತಿ ವಿರೋಧಿಸುವ ಸಮುದಾಯಗಳ ಬೆದರಿಕೆ ನೀಡಿ ವರದಿಯಾಗಿದೆ. ಮಾದಿಗರಿಗೆ ಮೀಸಲಾತಿ ನಿರಾಕರಿಸುವ ರಾಜಕೀಯ ಷಡ್ಯಂತ್ರ ಹೋರಾಟವನ್ನು ತಣ್ಣಗಾಗಿಸುವ ಕುತಂತ್ರವಾಗಿದೆ. ಇದರ ವಿರುದ್ಧ ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡಲಿದ್ದು, ಈ ವೇಳೆ ಆಗುವ ಆಗುಹೋಗುಗಳಿಗೆ ಸರ್ಕಾರವೇ ಹೊಣೆಯಾಗಬೇಕಾಗುತ್ತದೆ ಎಂದು ರಾಜಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಹಾಗೂ ಸಮೀಕ್ಷೆ ನಡೆಸುವಾಗ ಎಲ್ಲ ಮಾದಿಗರು ಸಹ ಮಾದಿಗರು ಎಂದು ನಮೂದಿಸಬೇಕು, ಬೇರೆ ಯಾವುದನ್ನೂ ನಮೂದಿಸಬೇಡಿ ಎಂದು ಮನವಿ ಮಾಡಿದರು. ಮಾದಿಗ ದಂಡೋರದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಮಾರಪ್ಪ ಮಾತನಾಡಿ, ದೇವನಹಳ್ಳಿ ತಾಲೂಕಿನಲ್ಲಿರುವ ಎಲ್ಲ ದಲಿತ ಸಂಘಟನೆಗಳು ಮನೆ ಮನೆ ಗೊತ್ತಿರಲಿ, ಸಮೀಕ್ಷೆಗೆ ಸಹಕಾರ ನೀಡಿ ಮಾದಿಗ ಎಂದು ನಮೂದಿಸಬೇಕು, ಇಲ್ಲವಾದಲ್ಲಿ ಅದರಿಂದ ಮುಂದಿನ ದಿನಗಳಲ್ಲಿ ತೊಂದರೆಯಾಗುತ್ತದೆ ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನೆಲಮಂಗಲ ದಲಿತ ಮುಖಂಡರಾದ ವೆಂಕಟೇಶ್ ದೊಡ್ಡೇರಿ, ದೇವನಹಳ್ಳಿ ಪುರಸಭೆ ಮಾಜಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ನರಸಿಂಹಮೂರ್ತಿ, ನಾರಾಯಣಪ್ಪ, ಮುನಿರಾಜು, ವೇಣುಗೋಪಾಲ್ ಟಿ, ಭರತ್ ಪ್ರಭು, ಇನ್ನೂ ಅನೇಕರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು.
30-35 ವರ್ಷಗಳಿಂದ ಮಾದಿಗ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಬೇಕು, ಮೀಸಲಾತಿಯಲ್ಲಿ ABCD ವರ್ಗೀಕರಣ ಆಗಬೇಕು. ಇವತ್ತು ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ಎಲ್ಲ ಹಂತಗಳಲ್ಲೂ ಕೂಡ ಸರ್ಕಾರದ ಯೋಜನೆಗಳಲ್ಲೂ ನಮಗೆ ಅನ್ಯಾಯ ಆಗ್ತಾ ಬರ್ತಾ ಇದೆ. ಅದಕ್ಕಾಗಿ ಇವತ್ತು ನಿಜವಾಗಿ ಪರಿಶಿಷ್ಟ ಜಾತಿಯಲ್ಲಿ ವಲಯ ಮಾದಿಗರಿಗೆ ಸಿಗಬೇಕಾದಂಥ ಮೀಸಲಾತಿಯನ್ನು ಇವತ್ತು 101 ಜಾತಿಗಳಿಗೆ ಹಂಚುವಂಥ ಕಾರ್ಯಕ್ರಮ ಹುನ್ನಾರವನ್ನು ಮಾಡಿ ಇವತ್ತು ರಾಜ್ಯವನ್ನು ಆಳಿರುವಂಥ ಎಲ್ಲ ಸರ್ಕಾರಗಳು ನಮ್ಮ ಮಾದಿಗ ಸಮಾಜದ ಮೇಲೆ ಒಂದು ರೀತಿಯಂಥ ಶೋಷಣೆಯನ್ನು ಮಾಡಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಇದರ ಮೂಲಕವಾಗಿ ಮಾದಿಗ ಸಂಘಟನೆಗಳು, ಕರ್ನಾಟಕ ಮಾದಿಗ ದಂಡೋರ ಇರ್ಬೋದು, ಮಾದಿಗ ದಂಡೋರ ಇರ್ಬೋದು, ಬೇರೆ ಬೇರೆ ಸಂಘಟನೆಗಳು ಇವತ್ತು ಒಳ ಮೀಸಲಾತಿಯ ಪರವಾಗಿ ಅವರದೇ ಆದಂಥ ಶೈಲಿಯಲ್ಲಿ, ನೋವಿನಲ್ಲಿ, ಅವರದೇ ಆದಂಥ ಕಷ್ಟ ದುಃಖ ದುಮ್ಮಾನಗಳಲ್ಲಿ ಇವತ್ತು ರಾಜ್ಯದಾದ್ಯಂತ ಪಾದಯಾತ್ರೆಗಳಾಗಿರ್ಬೋದು, ಕಮಟೆ ಚಳುವಳಿ ಆಗಿರ್ಬೋದು, ಪುಟ್ಟಗೋಸಿ ಚಳುವಳಿ ಆಗಿರ್ಬೋದು, ರಸ್ತೆ ರೋಕ ಆಗಿರ್ಬೋದು, ಧರಣಿಗಳಾಗಿರ್ಬೋದು, ಸತ್ಯಾಗ್ರಹಗಳಾಗಿರ್ಬೋದು, ಇವೆಲ್ಲವನ್ನ ಮಾಡ್ತಾ ಅನೇಕರು ಪ್ರಾಣ ತ್ಯಾಗಗಳನ್ನು ಕೂಡ ಮಾಡಿ ಇವತ್ತು ನಮ್ಮ ಒಳ ಮೀಸಲಾತಿ ಪಡ್ಕೊಳ್ಳಲಿಕ್ಕೆ ಇಲ್ಲಿವರೆಗೂ ಕೂಡ ನಾವು ವಿಫಲರಾಗಿದ್ದೀವಿ. ಸೊ ಇವತ್ತು ಇತ್ತೀಚಿನ ದಿನಗಳಲ್ಲಿ, ಒಂದು ತಿಂಗಳ ದಿನಗಳಿಂದ ಈ ಒಂದು ಹೋರಾಟಕ್ಕೆ ತೀವ್ರತರವಾದಂಥ ಒಂದು ಹೋರಾಟವನ್ನು ರೂಪಿಸುವಲ್ಲಿ ನಮ್ಮ ಮಾದಿಗ ಸಮಾಜದ ರಾಜ್ಯದ ಎಲ್ಲ ನಾಯಕರುಗಳು ಇವತ್ತು ಶ್ರಮವನ್ನ ಹಾಕ್ತಾ ಇದ್ದಾರೆ.
ಪ್ರಯತ್ನದಲ್ಲಿ ನಾಗಮೋಹನ್ ದಾಸ್ ಅವರು ಬಹಳ ದಿಟ್ಟವಾದಂಥ ಹೆಜ್ಜೆ ಇಟ್ಟಿದ್ದಾರೆ. ಈ ಸಮಾಜಕ್ಕೆ ಒಳ್ಳೇದಾಗಬೇಕನ್ನೋ ಉದ್ದೇಶದಿಂದಲೇ ಅಯ್ಯಪ್ಪ ಬಹಳ ಪ್ರಯತ್ನ ಮಾಡ್ತಾ ಇದ್ದಾನೆ. ಈಗ ಕೆಲವರೆಲ್ಲ ಹೇಳ್ಕೊಂತಾರೆ ತೆಲಂಗಾಣದಾಗ ಆಗೋಯ್ತು, ಹರಿಯಾಣದಾಗ ಆಗೋಯ್ತು ಅಂತ. ಎಲ್ಲೂ ಆಗಿಲ್ಲ. ಆಗಿದ್ರು ಕೂಡ ಎಲ್ಲ ಕೋರ್ಟಲ್ಲಿ ನಿಂತವೆ. ಆ ಕಾನೂನು ತೊಡಕು ಇಲ್ಲಿ ಆಗಿ ಮತ್ತೆ ಈ ನಮ್ಮ ರಾಜ್ಯದಲ್ಲೂ ಅದು ನಿಂತೋಗೋದು ಬೇಡ ಅಂತ ಹೇಳ್ಬಿಟ್ಟು ನಾಗಮೋಹನ್ ದಾಸ್ ಅವರು ಇದಕ್ಕೆ ಶಾಶ್ವತವಾಗಿ ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೋಸ್ಕರ 40 ದಿವಸ ಸಮಯ ಕಳೆದ. ಇಷ್ಟು ದಿವಸ ಅವರು ಒಬ್ಬರೇ ಆಯಿತು ಆಯೋಗದಲ್ಲಿ. ಈಗ ಅವರು ಸರ್ಕಾರನ ಕೆಲವು ಅಧಿಕಾರಿಗಳು ನಮ್ಗೆ ಕೊಡ್ರಿ ಅಂತ ಕೇಳಿದ್ದಾರೆ. ಆ ವ್ಯವಸ್ಥೆ ನಡೀತಾ ಇದೆ. ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ. ಹಾಗಾಗಿ ದಯಮಾಡಿ ಮುಂದಿನ 40 ದಿವಸಗಳಲ್ಲಿ ನಮ್ಮ ಜವಾಬ್ದಾರಿ ಏನು, ನಾವೇನು ಮಾಡಬೇಕು, ಇವಾಗ ಸರ್ಕಾರನೇ ಒಂದು ಅಡ್ವರ್ಟೈಸ್ ಮಾಡಿಸ್ತದೆ.
Satish Kumar G, Vijaya News, Vijayapura. Vijayapura ಪಟ್ಟಣದ ಪುರಸಭಾ ಉಪಾಧ್ಯಕ್ಷರಾದ ತಾಜಾವುನ್ನಿಸಾ ಮೆಹಬೂಬ್ ಪಾಷ್ರವರಿಂದ ಯುಗಾದಿ ಮತ್ತು ರಂಜಾನ್ ಹಾಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು ಕೋರಿದ್ದಾರೆ. ವಿಜಯಪುರ ಪಟ್ಟಣ ಮತ್ತು ಸುತ್ತಮುತ್ತಲಿನ ಜನತೆಗೆ ಆ ದೇವರು ಸಕಾಲಕ್ಕೆ ಮಳೆ, ಬೆಳೆ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಎಂದು ಎಲ್ಲರಿಗೂ ಹಬ್ಬದ ಶುಭಾಶಯಗಳು.
ವಿಜಯಪುರ ಪಟ್ಟಣದ ಪುರಸಭಾ ಸದಸ್ಯರಾದ ಮೆಹಬೂಬ್ ಪಾಷಾ ಅವರ ಮಾಲೀಕತ್ವದ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಉತ್ತಮವಾದ ಗುಣಮಟ್ಟದ ಸಿಮೆಂಟ್ ಇಟ್ಟಿಗೆಗಳನ್ನು ಉತ್ತಮ ಬೆಲೆಗೆ ನೀಡಲಾಗುತ್ತದೆ. ನಮ್ಮಲ್ಲಿ 4 ಇಂಚು, 6 ಇಂಚು, 8 ಇಂಚು ಸಿಮೆಂಟ್ ಇಟ್ಟಿಗೆಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ. ಮೊಬೈಲ್ ಸಂಖ್ಯೆ 9880899256.